ಫಲಸ್ತೀನಿಯರ ಮೃತದೇಹದಿಂದ ಅಂಗಾಂಗಗಳನ್ನು ಇಸ್ರೇಲ್ ಕದ್ದಿದೆ ಎಂದು ಗಾಜಾದ ಸರಕಾರಿ ಅಧಿಕಾರಿಗಳು ಹೇಳಿದ್ದಾರೆ. ಇದನ್ನು ಪತ್ತೆ ಹಚ್ಚುವುದಕ್ಕಾಗಿ ಅಂತಾರಾಷ್ಟ್ರೀಯ ಸಮಿತಿಯಿಂದ ತನಿಖೆ ನಡೆಯಬೇಕು ಎಂದು ಅಧಿಕಾರಿಗಳು ಆಗ್ರಹಿಸಿದ್ದಾರೆ. ಕಳೆದ 3 ದಿನಗಳಲ್ಲಿ ಇಸ್ರೇಲ್ 120ಕ್ಕಿಂತಲೂ ಅಧಿಕ ಫಲಸ್ತೀನಿಯರ ಮೃತದೇಹಗಳನ್ನು ಹಸ್ತಾಂತರಿಸಿದೆ.
ಹಸ್ತಾಂತರಿಸಲಾಗದ ಮೃತದೇಹಗಳ ಪೈಕಿ ಕೆಲವರ ಕಣ್ಣುಗಳನ್ನು ಮುಚ್ಚಲಾಗಿತ್ತು ಮತ್ತು ಕೈಕಾಲುಗಳನ್ನು ಕಟ್ಟಲಾಗಿತ್ತು. ಇನ್ನೂ ಹಲವರ ಉಸಿರು ಕಟ್ಟಿಸಲಾಗಿತ್ತು. ಹಾಗೆಯೇ ಕೊರಳಲ್ಲಿ ಚಡಿಯೇಟಿನ ಗುರುತುಗಳಿದ್ದವು. ಇದು ಉದ್ದೇಶಪೂರ್ವಕ ಹತ್ಯೆಯನ್ನು ಸೂಚಿಸುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಕಣ್ಣುಗಳು, ಲಿವರ್ಗಳು ಮತ್ತು ದೇಹದ ಹಲವು ಅವಯವಗಳು ನಾಪತ್ತೆಯಾಗಿವೆ. ಇಸ್ರೇಲ್ ಈ ಅವಯವಗಳನ್ನು ದೋಚಿರುವ ಸಾಧ್ಯತೆ ಇದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಹುತಾತ್ಮರ ಮೃತದೇಹದ ವಿರುದ್ಧ ಹೀನಾಯವಾಗಿ ನಡ್ಕೊಂಡಿರುವುದು ಮತ್ತು ಅವರ ದೇಹದ ಅವಯವಗಳನ್ನು ಕದ್ದಿರುವುದರ ಬಗ್ಗೆ ತನಿಖೆ ಅಗತ್ಯ ಇದೆ ಎಂದು ಹೇಳಿರುವ ಅವರು, 67 ಮಕ್ಕಳು ಸಹಿತ 735 ಫೆಲೆಸ್ತೀನಿ ಕೈದಿಗಳ ಮೃತದೇಹ ಇಸ್ರೇಲ್ನ ವಶದಲ್ಲಿದೆ ಎಂದು ಹೇಳಿದ್ದಾರೆ. ಇಸ್ರೇಲ್ ಪತ್ರಿಕೆ ಹ್ಯಾರೆಟ್ಸ್ ಪ್ರಕಾರ ಇಸ್ರೇಲ್ನ ನೆಗೆವ್ ಮರುಭೂಮಿಯಲ್ಲಿ ಇರುವ ಸೇನಾ ನೆಲೆಯಲ್ಲಿ 1400ಕ್ಕಿಂತಲೂ ಅಧಿಕ ಫೆಲಸ್ತೀನಿಯರ ಮೃತದೇಹಗಳು ಇವೆ. ಈಗಾಗಲೇ ಇಸ್ರೇಲ್ ಮತ್ತು ಹಮಾಸ್ ನಡುವೆ ನಡೆದ ಕದನ ವಿರಾಮ ಒಪ್ಪಂದದಂತೆ 20 ಮಂದಿ ಒತ್ತೆಯಾಳುಗಳನ್ನು ಹಮಾಸ್ ಬಿಡುಗಡೆಗೊಳಿಸಿದೆ. ಇದಕ್ಕೆ ಪ್ರತಿಯಾಗಿ 2000 ಫೆಲಸ್ತೀನಿ ಕೈದಿಗಳನ್ನು ಇಸ್ರೇಲ್ ಬಿಡುಗಡೆಗೊಳಿಸಿದೆ. ಈ ಮಧ್ಯೆ 10 ಒತ್ತೆಯಾಳುಗಳ ಅವಶೇಷಗಳನ್ನು ಕೂಡ ಇಸ್ರೇಲ್ಗೆ ಹಮಾಸ್ ಹಸ್ತಾಂತರಿಸಿದೆ.